ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನಿಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿನಗೆ ನನ್ನ ಪ್ರೀತಿಯ ಅನುಭವವಾಗುತ್ತದೆ. ನನ್ನ ಆಶೀರ್ವಾದದ ಸಾಕ್ಷಿ ಸಿಗುತ್ತದೆ. ನನ್ನ ಮಾರ್ಗದರ್ಶನವಿರುತ್ತದೆ. ತನ್ನ ಬಲಹೀನತೆಗಳನ್ನು ಮೀರಿ ಬಾ. ತನ್ನ ನಿಜವಾದ ಅಸ್ತಿತ್ವವನ್ನು ಅರಿಯಲು ಬಾ. ಬಲ ಮಾತ್ರವೇ ನಿನ್ನ ಅಸ್ತಿತ್ವವೆಂದು ತಿಳಿದುಕೋ. ನೀನು ಶಕ್ತಿಶಾಲಿ ಎಂದು ನೆನಪಿಸಿಕೋ. ಎಲ್ಲ ದೈವ ಶಕ್ತಿಗಳು ನಿನ್ನ ಪರವಾಗಿದ್ದಾರೆ. ಈಗ ನಿನ್ನ ಹಿತವನ್ನು ನೀನೇ ಬಯಸಬೇಕು. ತನಗೆ ನೋವನ್ನು ನೀಡಿ ಪ್ರಪಂಚಕ್ಕೆ ನೆಮ್ಮದಿಯನ್ನು ತರಲು ಸಾಧ್ಯವಿಲ್ಲ. ಚಿಂತೆ, ಕೋಪ, ದ್ವೇಷ, ನೋವು ಎಲ್ಲವನ್ನೂ ಬಿಡಬೇಕು. ನನ್ನನ್ನು ಮಾತ್ರ ನೋಡಲು ಪ್ರಯತ್ನಿಸು. ನಿನ್ನ ಜೀವನದಲ್ಲಿರುವ ಕಷ್ಟಗಳು, ಸಂದರ್ಭಗಳು, ಪರಿಸ್ಥಿತಿಗಳು ಎಲ್ಲವೂ ಮಾಯೆಯ ಆಟವಷ್ಟೇ. ಯಾವುದೂ ನಿಜವಲ್ಲ. ನಿನ್ನ ಸಂತೋಷ, ಸುಖ, ಶಾಂತಿ ಮಾತ್ರವೇ ನಿಜವೆಂದು ನೀನು ನಂಬಿದರೆ ಸಾಕು. ಅದೇ ನಿನ್ನ ಜೀವನವಾಗುತ್ತದೆ. ನಾನು ನಿನ್ನ ಗುರು, ನಾನು ನಿನ್ನ ಕುಟುಂಬ, ನಾನು ನಿನ್ನ ಸ್ನೇಹಿತ, ನಾನು ನಿನ್ನ ಮಗು, ನಾನು ನಿನ್ನ ಸೂರ್ಯ ಚಂದ್ರ. ನಿನ್ನ ಜೊತೆಯೇ ನಿನ್ನಲ್ಲಿಯೇ ವಾಸವಾಗಿರುವ ನಿನ್ನ ಸಾಯಿಬಾಬಾ. ನೀನು ನೀನಾಗಿರು. ಈ ಸಾಯಿಯ ನೆರಳಲ್ಲಿರುವ ನಿನಗೆ ಯಾವ ಕೊರತೆಯೂ ಇಲ್ಲ. ನನ್ನ ಮಗುವೇ, ನಿನ್ನಲ್ಲಿ ನೆಲೆಸಿರುವುದು ಸಮೃದ್ಧಿ ಮಾತ್ರವೇ. ವಿಶಾಲವಾದ ಪ್ರಪಂಚದ ಹಾಗೆ ವಿಶಾಲವಾದುದೇ ನಿನ್ನ ಆತ್ಮ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.